ಏನ್ ರಂಗಣ್ಣ, ಒತ್ತಾರನೇ ಟೀ ಅಂಗಡಿ ಕಡೆ ಬಂದಿದ್ಯಾ?
ಈ ಚಳಿಗೆ ಟೀ ಕುಡಿಬೇಕು ಅನ್ಸುತ್ತೆ ಸೀನಪ್ಪಣ್ಣ, ಅದಕ್ಕೆ ಬಂದೆ.
ಸರಿ ಬಾ, ನನ್ಗೂ ಟೀ ಕುಡಿಯಂಗಾಗೈತೆ, ಟೀ ಕುಡ್ಕೊಂಡ್ ಮಾತಾಡೋಣ.
ಆಯ್ತು ನಡಿಯೋಣ, ಕುಡಿಯೋಣ.
ಏ, ಎರಡು ಟೀ ಕೊಡಪ್ಪ.
ಚಾಯ್ ಚಾಯ್ ತಗೊಳ್ಳಿ. ತಗೊಳ್ಳಿ ಸೀನಪ್ಪಣ್ಣ, ರಂಗಪ್ಪಣ್ಣ, ಟೀನಾ.
ಟೀಗ್ ಸಕ್ಕರೆ ಕಮ್ಮಿ ಹಾಕಿದೀನ ಕೆಂಪ?
ಹ್ಞೂ ನಾನು ನನಗೆ ಗೊತ್ತು ನಿಮ್ಗೆ ಶುಗರ್ ಐತೆ ಅಂತ, ಕಮ್ಮಿನೇ ಹಾಕಿನಿ ಹೇಳ್ರಿ.
ಏನ್ ರಂಗಣ್ಣ ಸಮಾಚಾರ?
ಎಲ್ಲ ನೀವೇ ಹೇಳ್ಬೇಕು ಸೀನಪ್ಪಣ್ಣ, ರಾಗಿ ಬೆಳೆ ಹೆಂಗಾಗಿತ್ತು?
ಯಾ ಸುಮ್ಕಿರ್ಲ, ಅದನ್ನ ಯಾಕೆ ಕೇಳ್ತೀಯ? ಎಲ್ಲ ಒಂದ್ ಎರಡು ಚೀಲ ಆಗಿದ್ವು, ಈ ವರ್ಷದ ಕಾಲ ಕುಣ್ಣಕ್ ಆಯ್ತವೆ. ಅದಾಗ ನಿನ್ನವೇ ಎರಡು ಚೀಲ ಆಗಿದ್ವು?
ಯಾ ನಂಗೊಂದ್ ಇಪ್ಪತ್ತು ಚೀಲ ಆಗಿದ್ವು ಕಣಣ್ಣ, ಅಷ್ಟೇನಾಗಿರ್ಲಿಲ್ಲ. ಎಲ್ಲನ ಒಣಗಾಕಿ ಕೊಟ್ಟಿ ಮೂಟೆ ಒಟ್ಟಿದೀನಿ.
ಹಂಗಾರೆ ಕೊಡ್ಡಿನ ಕೊಯ್ತೆ ಇಲ್ಲ?
ಇಲ್ಲ ಕಣಣ್ಣ, ಕೊಯ್ದಿಲ್ಲ. ಈ ಮಳೆ ಯಾಕೋ ಹಿಂಗೆ ಆಡ್ತೈತೆ, ಕೊಯ್ದ ಹಾಕಿ ಎಲ್ಲ ಹಾಳು ಮಾಡ್ಕೊಂಬ್ಲೇನು. ದನಗಳಿಗೆ ಹೆಂಗ ಒಂದಿಟ್ಟು ಮೇವೈತೆ, ಮಳೆ ಒಂಚೂರು ಇದಾದ್ಮೇಲೆ ನೋಡೋಣ ಅಂತೆ ಸುಮ್ಮನಾಗಿನಣ್ಣ.
ಟೊಮಟನೂ ಹಾಕಿದ್ಯಂತೆ, ಬದನೆ ಗಿಡ, ಹಸ್ರು ಗಿಡ ಎಲ್ಲ ಹಾಕಿದ್ಯಂತೆ, ತರಕಾರಿನೂ ಮಾರಕೊಂಟು ಏನು?
ಏನ್ ಮಾಡ್ಲಣ್ಣ, ಜೀವನಕ್ಕೆ ಏನಾರ ಮಾಡ್ಬೇಕಲ್ಲ, ಇನ್ಯಾತ್ರಾಗ ಬರ್ತೈತೆ ನಮ್ಗೆ ವರಮಾನ ಹೇಳು ನೋಡೋಣ. ಜೀವನ ಸಂಸಾರ ನಡ್ಸೋದಿಲ್ಲ ಐತೆ. ಈ ಸಲ ಒಂದಿಷ್ಟು ಹೂವನು ಹಾಕೋಣ ಅನ್ಕೊಂಡಿದೀನಿ. ಅದೆಲ್ಲ ಟೊಮೊಟೊ, ಬದನೆ ಗಿಡ, ಹಸ್ರು ಗಿಡ ಎಲ್ಲ ಹೋದ್ಮೇಲೆ ಸ್ವಲ್ಪ ಸೇವಂತಿಗೆ ಹೂವು ಹಾಕ್ಬಿಡ್ತೀನಿ. ಹೆಂಗಿದ್ರು ಈ ಮಾರ್ನಮಿ ಹಬ್ಬ ಬರ್ತೈತಲ್ಲ, ಅವಾಗ ಸ್ವಲ್ಪ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅನ್ಕೊಂಡಿದೀನಿ. ಮಳೆ ಬಿಡಲ್ಲ ಕಣಣ್ಣ, ಜನಗಳನ್ನ ಎಲ್ಲ ಹಾಳು ಮಾಡ್ತೈತಿ.
ಏನ್ ಮಾಡಕೈತಿತ್ಲ, ನಾವ್ ಮಾಡ ಅಂತದೆ ಮನ್ಸ ಮಾಡಿದ್ರೆ ಎಷ್ಟ್ ಮಾತಾಡ್ತಾರೆ ಮಳ್ರಾಯ, ಏನು ಮಾಡಕ್ಕಾಗಲ್ಲ, ಇದ್ದಂಗ ಅನುಭವಿಸ್ಕೊಂಡು ಹೋಗ್ತಾ ಇರ್ಬೇಕು. ಹೆಂಗೋ ಎಲ್ಲ ಬೆಳಿತಾ ಐತಿ, ಬೆಳಿ ಬೆಳಿ ಚೆನ್ನಾಗಾಗ್ಲಿ. ಏ ಕೆಂಪ, ತಗೊಳ ಟೀ ದುಡ್ಡು, ನಾವಿನ್ ಹೋಗ್ತೀವಿ, ಟೈಮ್ ಆಯ್ತು.
ಯಾ ಸುಮ್ಕಿರಣ, ನಾನೇ ಕೊಡ್ತೀನಿ.
ಬಿಡ್ಲಾ ರಂಗ, ನಾನೇ ಕೊಡ್ತೀನಿ, ಸುಮ್ನಿರು.
ಯಾರೋ ಒಬ್ರು ಕೊಡ್ರಿ ನನ್ಗೆ, ಇವಾಗ ಟೈಮ್ ಆಯ್ತು, ಕೆಲಸ ಐತಿ ಇನ್ನು ಅಲ್ಲಿ. ತಗೊಳ ಕೆಂಪ, ಇಪ್ಪತ್ತು ರೂಪಾಯಿ. ಸರಿ ಕಣಣ್ಣ, ಆಯ್ತು. ಬೋರ್ತೀನಿ ಸೀನಪ್ಪಣ್ಣ, ಕೆಲ್ಸ ಐತಿ.